Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 67ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಏನು ಗ್ರಾನಿ, ಮಾಮ್ ಜೊತೆ ಏನೋ ಸೀಕ್ರೆಟ್ ಆಗಿ ಮಾತನಾಡುತ್ತಿದ್ದೀಯಾ? ನಮಗೆ ಹೇಳಬಾರದಾ? ಪಕ್ಕದಲ್ಲೇ ಬಂದು ಕುಳಿತುಕೊಳ್ಳುತ್ತಾ ಕೇಳಿದನೋ ರಿತ್ವಿಕ್. ನಿನ್ನ ಬಗ್ಗೇನೆ ಕಣೋ ಎಂದ ಜಾನಕಿಯವರ ಮಾತುಗಳಿಗೆ, ನನ್ನ ಬಗ್ಗೇನಾ? ಏನೋ ಅಷ್ಟೊಂದು ಸೀಕ್ರೆಟ್? ಸುಧಾ, ಆ ಫೋಟೋ ಅವನಿಗೆ ತೋರಿಸು. ಜಾನಕಿ ಅವರು ಹೇಳಿದ್ದರಿಂದ ಸುಧಾ ತನ್ನ ಫೋನಿನಲ್ಲಿ ಫೋಟೋ ತೆಗೆದು ರಿತ್ವಿಕ್ ಮುಂದೆ ಇಟ್ಟಳು. ರಿತ್ವಿಕ್ ಆ ಫೋಟೋವನ್ನು ತೀಕ್ಷ್ಣವಾಗಿ ನೋಡುತ್ತಾ, ನಾನು ಈ ಹುಡುಗಿಯನ್ನು ಎಲ್ಲೋ ನೋಡಿದ್ದೇನೆ, ಆದರೆ ನೆನಪಿಗೆ ಬರ್ತಿಲ್ಲ, ಯಾರು ಎಂದು ತಲೆ ಕೆರೆದುಕೊಳ್ಳುತ್ತಾ ಆಲೋಚನೆ ಮಾಡುತ್ತಿದ್ದರೆ, ನಿಮ್ಮ ಚಿಕ್ಕ ತಾತನ ಮಗ ಶ್ರೀನಿವಾಸ್ ಮಗಳು ಕಣ, ಸ್ವೀಟಿ, ಅದೇ ಪ್ರಣವಿ ಎಂದು ಜಾನಕಿಯವರು ಹೇಳುತ್ತಿದ್ದರೆ, ಹಾ ನೆನಪಿಗೆ ಬಂತು, ಯಾವಾಗಲೂ ಚಿಕ್ಕಂದಿನಲ್ಲಿ ನೋಡಿದ್ದೆ, ಈಗ ಆಕೆಯ ಟಾಪಿಕ್ ಯಾಕೆ ಬಂತು ಎಂದು ಕೇಳಿದನು ರಿತ್ವಿಕ್ ಸಂದೇಹದಿಂದ ನೋಡುತ್ತಾ. ಅವಳಿಗೆ ಸಂಬಂಧಗಳನ್ನು ನೋಡ್ತಾ ಇದ್ದಾರಂತೆ, ಮೊನ್ನೆ ಅವರ ಮನೆಗೆ ಹೋಗಿದ್ದೆ ಅಲ್ವಾ, ಆ ಹುಡುಗಿಯನ್ನು ನಿನಗೆ ಕೊಡಬೇಕು ಅಂತ ಅಂದುಕೊಳ್ಳುತ್ತಿದ್ದಾರಂತೆ. ಅವನ ಆಲೋಚನೆಯನ್ನು ನನಗೆ ತಿಳಿಸಿದನು ಶ್ರೀನಿವಾಸ್. ಎಲ್ಲರ ಜೊತೆ ಮಾತನಾಡಿ ಫೋನ್ ಮಾಡಿ ವಿಷಯ ತಿಳಿಸ್ತೀನಿ ಅಂತ ಹೇಳ್ದೆ ಎಂದು ಜಾನಕಿಯವರು ಹೇಳುತ್ತಿದ್ದರೆ, ಸರಿ ಹೋಗಿದೆ, ಹಾಗಾದರೆ ಬೇರೆ ಸಂಬಂಧವನ್ನು ನೋಡಿಕೊಳ್ಳುವಂತೆ ಹೇಳು ಎಂದು ರಿತ್ವಿಕ್ ಅಲ್ಲಿಂದ ಎದ್ದು ಹೋಗುತ್ತಿದ್ದರೆ, ಕೂತ್ಕೊಳ್ಳೋ ಎಂದು ಅವನ ಕೈಯನ್ನು ಹಿಡಿದು ಎಳೆದಳು ಸುಧಾ. ರಿತ್ವಿಕ್ ಬೇಸರದಿಂದ ನೋಡಿ, ಏನು ಮಾಮ್, 3 ಇಯರ್ಸ್ ತನಕ ನನ್ನ ಮದುವೆ ಟಾಪಿಕ್ ತೆಗಿಬೇಡಿ ಅಂತ ಹೇಳ್ದೆ ಅಲ್ವಾ? ಸ್ವಲ್ಪ ವಾಯ್ಸ್ ರೈಸ್ ಮಾಡಿ ಹೇಳಿದ ರಿತ್ವಿಕ್ ಮಾತುಗಳು ಸಿದ್ಧಾರ್ಥ್ ಜೊತೆ ಮಾತನಾಡುತ್ತಿರುವ ಸಾಕ್ಷಿ ಕಿವಿಗೆ ಬಿದ್ದವು. ಸಿದ್ದು, ಅಲ್ಲಿ ಯಾವುದೋ ಮದುವೆ ಟಾಪಿಕ್ ನಡೆಯುತ್ತಿದೆ, ನಡಿ ಹೋಗೋಣ ಎಂದು ಎದ್ದು ಹೊರಟರೆ ಆಕೆಯನ್ನು ಫಾಲೋ ಆದನು ಸಿದ್ಧಾರ್ಥ್. ನನಗೆ ಈಗೀಗ ಮೂವೀಸ್ನಿಂದ ಕೊರಿಯೋಗ್ರಾಫರ್ ಆಗಿ ಚಾನ್ಸ್ಗಳು ಬರ್ತಿದ್ದಾವೆ, ಸ್ವಲ್ಪ ಸೆಟಲ್ ಆದಮೇಲೆ ಮಾಡಿಕೊಳ್ಳುತ್ತೇನೆ ಎಂದು ರಿತ್ವಿಕ್ ಕೇಳುತ್ತಿದ್ದರೆ, ಅಷ್ಟೇನಾ? ಅಥವಾ ನಿನ್ನ ತಂಗಿಯ ಥರ ನೀನು ಸಹ ಯಾರನ್ನಾದರೂ ಪ್ರೀತಿಸುತ್ತಿದ್ದೀಯಾ? ಆ ರೀತಿ ಏನಾದರೂ ಇದ್ದರೆ ಈಗಲೇ ಹೇಳು, ಈ ಸಂಬಂಧಗಳನ್ನು ನೋಡುವುದು ನಿಲ್ಲಿಸಿಬಿಡ್ತೀನಿ ಎಂದರು ಜಾನಕಿಯವರು ರಿತ್ವಿಕ್ ಕಡೆ ಅನುಮಾನದಿಂದ ನೋಡುತ್ತಾ. ಅಬ್ಬಾ, ಅದೇನೂ ಇಲ್ಲ ಗ್ರಾನಿ ಎಂದು ಹೇಳುವಷ್ಟರಲ್ಲೇ ರಿತ್ವಿಕ್ಗೆ ಸಂಬಂಧ ನೋಡಿದ್ರಾ? ಯಾರು ಆ ಹುಡುಗಿ ಎಂದು ಸಾಕ್ಷಿ ಕುತೂಹಲದಿಂದ ಕೇಳುತ್ತಾ ಸುಧಾ ಪಕ್ಕದಲ್ಲಿ ಕುಳಿತುಕೊಂಡರೆ ತಲೆ ಹಿಡಿದುಕೊಂಡಿದ್ದಾನೆ ರಿತ್ವಿಕ್. ಸುಧಾ ಸಾಕ್ಷಿಗೆ ಫೋಟೋ ತೋರಿಸಿ, ಪ್ರಣವಿ ನಮಗೆ ಹತ್ತಿರ ಸಂಬಂಧಿಕರು, ಆದರೆ ಇವನೇನೋ ಸ್ವಲ್ಪನೂ ಸಹ ಇಂಟ್ರೆಸ್ಟ್ ತೋರಿಸುತ್ತಿಲ್ಲ ಸಾಕ್ಷಿ, ಇನ್ನೂ 3 ವರ್ಷ ಅಂತಿದ್ದಾನೆ. ಈ ಸಂಬಂಧ ಇಷ್ಟ ಆಗಲಿಲ್ಲವೋ ಅಥವಾ ಬೇರೆ ಯಾರನ್ನಾದರೂ ಲವ್ ಮಾಡ್ತಿದ್ದಾನೋ ಅಂತ ಸ್ವಲ್ಪ ಕೇಳಮ್ಮ ಎಂದಳು ಸುಧಾ. ಸಾಕ್ಷಿ ಆ ಫೋಟೋ ನೋಡಿ, ರಿತ್ವಿಕ್, ಹುಡುಗಿ ಚೆನ್ನಾಗಿದ್ದಾಳೆ ಅಲ್ವಾ? ನಿನಗೆ ಇಷ್ಟ ಆಗ್ಲಿಲ್ವಾ? ಅಥವಾ ಬೇರೆ ಯಾವುದಾದರೂ ಹುಡುಗಿ ನಿನ್ನ ಮನಸ್ಸಿನಲ್ಲಿ ಇದ್ದಾಳಾ ಸಾಕ್ಷಿ ಕಣ್ಣಾಗರಾಕುತ್ತಾ ಕೇಳುತ್ತಿದ್ದರೆ, ಅತ್ತಿಗೆ ನೀವು ಕೂಡನಾ? ಆ ರೀತಿ ಏನಾದರೂ ಇದ್ದಿದ್ರೆ ನಿಮಗೆ ಹೇಳದೆ ಇರ್ತಿದ್ನಾ ಎನ್ನುತ್ತಾ ಪಕ್ಕದಲ್ಲಿ ಬಂದು ಕುಳಿತುಕೊಂಡ ಸಿದ್ಧಾರ್ಥ್ ಕಡೆ ನೋಡುತ್ತಾ, ನೋಡು ಅಣ್ಣ, ಇವರು ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ. ಮೊನ್ನೆನೇ ಹೇಳಿದೆ ಅಲ್ವಾ ನನಗೆ ಟೈಮ್ ಬೇಕು ಅಂತ, ಸ್ವಲ್ಪನೂ ಕೇಳುವುದಿಲ್ಲ. ಡ್ಯಾನ್ಸ್ ಅಂದರೆ ನನಗೆ ಎಷ್ಟು ಇಷ್ಟ ಅಂತ ನಿಮಗೆ ಗೊತ್ತಲ್ವಾ? ಕೊರಿಯೋಗ್ರಾಫರ್ ಆಗಿ ಹೀಗೀಗ ಒಳ್ಳೆ ಚಾನ್ಸ್ಗಳು ಬರ್ತಿದ್ದಾವೆ. ನನಗೆ ಅಂತ ಒಂದು ಹೆಸರು ಬಂದ ಮೇಲೆ ಮದುವೆ ಮಾಡಿಕೊಳ್ಳುತ್ತೇನೆ, ನೀನಾದರೂ ಹೇಳು ಅಣ್ಣ ಎಂದನು ರಿತ್ವಿಕ್. ಸಿದ್ಧಾರ್ಥ್ ರಿತ್ವಿಕ್ ಭುಜದ ಸುತ್ತಲೂ ಕೈ ಹಾಕಿ ಜಾನಕಿಯವರ ಕಡೆ ನೋಡುತ್ತಾ, ಏನು ಗ್ರಾನಿ ನೀನು ಯಾವಾಗಲೂ ಯಾವುದೋ ಒಂದು ಸಂಬಂಧ ತೆಗೆದುಕೊಂಡು ಬಂದು ಅವನ ಹಿಂದೆ ಬೀಳುತ್ತಿದ್ದೀಯಾ? ಅವನಿಗೆ ಏನಷ್ಟು ವಯಸ್ಸಾಗೋಗಿದೆ ಅಂತ? 27 ಇಯರ್ಸ್. ಇನ್ನೊಂದು 3 ವರ್ಷ ವೆಯ್ಟ್ ಮಾಡಿದ್ರೆ 30 ಅಷ್ಟೇ ಅಲ್ವಾ? ಅವನಿಗೆ ಟೈಮ್ ಕೊಡಿ, ಸುಮ್ಮನೆ ಅವನಿಗೆ ಡಿಸ್ಟರ್ಬ್ ಮಾಡಬೇಡಿ ಎಂದನು ಸಿದ್ಧಾರ್ಥ್. ಸರಿ ಸಿದ್ದು ಎಂದಳು ಸುಧಾ. ಜಾನಕಿ ಅವರ ಫೇಸ್ ಸಪ್ಪಗೆ ಬದಲಾಗಿದ್ದರಿಂದ, ಏನಾಯಿತು ಗ್ರಾನಿ? ಆಕೆಯ ಪಕ್ಕದಲ್ಲಿ ಕುಳಿತುಕೊಂಡು ಭುಜದ ಸುತ್ತಲೂ ಕೈ ಹಾಕಿ ಹತ್ತಿರಕ್ಕೆ ತೆಗೆದುಕೊಂಡನು ಸಿದ್ಧಾರ್ಥ್. ನನಗ ವಯಸ್ಸಾಗೋಗ್ತಿದೆ, ನಿತ್ಯ ಮದುವೆ ಅಂದರೆ ಈ ವರ್ಷ ಆಗುತ್ತದೆ, ಆದ್ದರಿಂದ ಕಣ್ಣಾರೆ ನೋಡಿಕೊಳ್ಳುತ್ತೇನೆ. ಆದರೆ 3 ವರ್ಷ ಅಂದರೆ ಅಲ್ಲಿಯ ತನಕ ನಾನು ಬದುಕ್ತೀನೋ ಇಲ್ವೋ, ಅವನ ಮದುವೆ ನೋಡಬೇಕು ಅಂತ ನನಗೆ ಮಾತ್ರ ಇರೋದಿಲ್ವಾ ಎಂದಳು ಕಣ್ಣೀರು ತುಂಬಿದ ಕಣ್ಣುಗಳಿಂದ. ಹುಚ್ಚಿ ಗ್ರಾನಿ, ನೀನು ಸೂಪರ್ ವುಮೆನ್, ನಿನಗೇನೂ ಆಗುವುದಿಲ್ಲ. ಅವನ ಮದುವೆ ಏನೋ, ನಮಗೆ ಹುಟ್ಟುವ ಮಕ್ಕಳ ಮದುವೆಗಳು ಸಹ ನೀನೇ ಮುಂದೆ ನಿಂತು ಮಾಡಬೇಕು ಎಂದು ಸಿದ್ಧಾರ್ಥ್ ಹೇಳುತ್ತಿದ್ದರೆ, ಅಷ್ಟೊಂದು ಅದೃಷ್ಟ ಕೂಡನಾ ಎಂದರು ಜಾನಕಿಯವರು. ನೀನು ಅಂದುಕೊಂಡರೆ ಆಗುತ್ತೆ, ಒಂದು ಬಾರಿ ಅಂದ್ಕೋ ಎಂದು ರಿತ್ವಿಕ್ ನಗುತ್ತಾ ಕೆನ್ನೆಗಳನ್ನು ಹಿಡಿಯುತ್ತಿದ್ದರೆ ನಕ್ಕು ಬಿಟ್ಟರು ಜಾನಕಿಯವರು. ಸುಧಾ ಸಾಕ್ಷಿ ನಗುತ್ತಾ ನೋಡುತ್ತಿದ್ದಾರೆ. ಅಮ್ಮಯ್ಯ ನೋಡು, ನಕ್ಕರೆ ಎಷ್ಟು ಕ್ಯೂಟಾಗಿ ಕಾಣುತ್ತಿದ್ದೀಯೋ, ಯಾವಾಗಲೂ ಇದೇ ರೀತಿ ಇರು ಎಂದು ಜಾನಕಿಯವರ ಕೆನ್ನೆಯ ಮೇಲೆ ಮುತ್ತು ಇಟ್ಟನು ರಿತ್ವಿಕ್. ಈ ವೇಷಗಳಿಗೇನೂ ಕಡಿಮೆ ಇಲ್ಲ. ನನ್ನ ಕಡೆಯವರ ಜೊತೆ ಸಂಬಂಧ ಬೆರೆಸಿಕೊಂಡರೆ ನನ್ನ ತದನಂತರ ಸಹ ನಮ್ಮ ಕುಟುಂಬಗಳು ಒಟ್ಟಾಗಿ ಇರ್ತಾರೆ ಅಂತ ಆಸೆ ಪಟ್ಟೆ. ನನ್ನ ಆಸೆ ತೀರುವ ಥರ ಇಲ್ಲ. ಹೋದ್ರೆ ಹೋಗ್ಲಿ, ಆ ಹುಡುಗಿ ನಿನಗೆ ಇಷ್ಟ ಆದರೆ ಹೇಳು, 3 ವರ್ಷಗಳ ತನಕ ವೆಯ್ಟ್ ಮಾಡೋಕ್ಕೆ ಹೇಳೋಣ, ನನ್ನ ಮಾತು ಇಲ್ಲ ಅನ್ನುವುದಿಲ್ಲ ಅವರು ಎಂದರು ಜಾನಕಿಯವರು ರಿತ್ವಿಕ್ ಕಡೆ ಆಸೆಯಿಂದ ನೋಡುತ್ತಾ. ಅಮ್ಮೋ ಬೇಡ ಗ್ರಾನಿ, ಈ ಹುಡುಗಿಯರ ಸಹವಾಸವೇ ಬೇಡ ನನಗೆ. ಈ 3 ವರ್ಷಗಳಾದರೂ ನಾನು ಪ್ರಶಾಂತವಾಗಿರಲು ಬಿಡು ಎಂದನು. ಜಾನಕಿಯವರು ಮುಖ ಸಪ್ಪಗೆ ಮಾಡಿಕೊಂಡು, ಸರಿ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ ಇನ್ನ ಎಂದರು. ಯಾವಾಗಲೂ ನಡೆಯುವುದರ ಬಗ್ಗೆ ಈಗಲೇ ಆಲೋಚನೆ ಮಾಡಿ ನಿನ್ನ ಮನಸ್ಸನ್ನು ಹಾಳು ಮಾಡಿಕೊಳ್ಳಬೇಡ ಗ್ರಾನಿ ಎನ್ನುತ್ತಾ ಕಾಲಿಂಗ್ ಬೆಲ್ ಸದ್ದಾಗಿದ್ದರಿಂದ ಹೋಗಿ ಬಾಗಿಲು ತೆಗೆದನು ಸಿದ್ಧಾರ್ಥ್. ಸರ್, ತೋಟದಿಂದ ನೀವು ತೆಗೆದುಕೊಂಡು ಬರಲು ಹೇಳಿದ ಫ್ರೂಟ್ಸ್ ತಂದಿದ್ದೇನೆ ಎನ್ನುತ್ತಾ 2 ಫ್ರೂಟ್ಸ್ ಬುಟ್ಟಿಗಳನ್ನು ಸಿದ್ಧಾರ್ಥ್ ಕೈಯಲ್ಲಿ ಇಟ್ಟು ವೆಂಕಟ್ ಹೊರಟು ಹೋದರೆ ಅವುಗಳನ್ನು ತೆಗೆದುಕೊಂಡು ಒಳಗಡೆಗೆ ಬಂದನು ಸಿದ್ಧಾರ್ಥ್.
ಒಂದು ಬುಟ್ಟಿಯಲ್ಲಿ ಆಪಲ್, ದಾಳಿಂಬೆ, ಸೀಬೆಹಣ್ಣು ಇದ್ದರೆ ಮತ್ತೊಂದು ಬುಟ್ಟಿ ತುಂಬ ಮಾವಿನ ಹಣ್ಣುಗಳು ಇದ್ದಾವೆ. ಹೇ ಮ್ಯಾಂಗೋಸ್ ಎಂದು ರಿತ್ವಿಕ್ ಒಂದನ್ನು ತೆಗೆದು ಕಚ್ಚಿದರೆ ಹುಳಿ ಹುಳಿಯಾಗಿ ಇದ್ದು ಹಲ್ಲುಗಳು ಜುಮ್ಮೆಂದವು. ಇದೇನು ಅಣ್ಣ ಇಷ್ಟೊಂದು ಹುಳಿಯಾಗಿದ್ದಾವೆ ಎಂದು ಮುಖ ಒಂಥರ ಇಟ್ಟು ಹೇಳುತ್ತಿದ್ದರೆ ಸಿದ್ಧಾರ್ಥ್ ನಕ್ಕು, ಅವು ನಮಗೋಸ್ಕರ ಅಲ್ಲ ಕಣ, ನಿಮ್ಮ ಅತ್ತಿಗೆಗೋಸ್ಕರ ಎಂದನು ಸಾಕ್ಷಿ ಕಡೆ ನೋಡುತ್ತಾ. ಸಾಕ್ಷಿ ನಗುತ್ತಾ ನೋಡುತ್ತಿದ್ದಾಳೆ. ಓಹೋ, ಅತ್ತಿಗೆಗೋಸ್ಕರ ಸ್ಪೆಷಲ್ ಆಗಿ ತರಿಸಿದ್ರಾ? ರಿತ್ವಿಕ್ನ ಹಾಸ್ಯ ಮಾತುಗಳಿಗೆ ಎಲ್ಲರೂ ಸಾಕ್ಷಿಯ ಕಡೆ ನಗುತ್ತಾ ನೋಡುತ್ತಿದ್ದರೆ ನಾಚಿಕೆ ಪಡುತ್ತಾ ಮುಖ ತಿರುಗಿಸಿಕೊಂಡಳು ಸಾಕ್ಷಿ. ಬುಟ್ಟಿಗಳನ್ನು ಡೈನಿಂಗ್ ಟೇಬಲ್ ಮೇಲೆ ಇಟ್ಟು ಸಿದ್ಧಾರ್ಥ್ ರೂಮಿನೊಳಕ್ಕೆ ಹೊರಟರೆ ಸ್ವಲ್ಪ ಸಮಯದ ನಂತರ ಸುಧಾ ಕೊಟ್ಟ ಕಾಫಿ ತೆಗೆದುಕೊಂಡು ಒಳಗಡೆಗೆ ಹೋದಳು ಸಾಕ್ಷಿ. ಬೆಡ್ ಮೇಲೆ ಕುಳಿತುಕೊಂಡಿರುವ ಸಿದ್ಧಾರ್ಥ್ಗೆ ಕಾಫಿ ಕೊಟ್ಟು ಅವನ ಪಕ್ಕದಲ್ಲಿ ಕುಳಿತುಕೊಂಡರೆ ಟೇಬಲ್ ಮೇಲೆ ಇರುವ ಪ್ಲೇಟ್ ತೆಗೆದು ಸಾಕ್ಷಿ ಮುಂದೆ ಇಟ್ಟನು ಸಿದ್ಧಾರ್ಥ್. ಉದ್ದಗೆ ಕಟ್ ಮಾಡಿರುವ ಮಾವಿನಕಾಯಿಯ ಮೇಲೆ ಉಪ್ಪು ಖಾರ ಎರಚಿದೆ. ಅವುಗಳನ್ನು ನೋಡಿದ ತಕ್ಷಣ ಬಾಯಲ್ಲಿ ನೀರೂರುತ್ತಿದೆ ಸಾಕ್ಷಿಗೆ. ನಸುನಗುತ್ತಾ ಸಿದ್ಧಾರ್ಥ್ ಕಡೆ ನೋಡಿ ಪ್ಲೇಟ್ ತೆಗೆದುಕೊಂಡು ಒಂದು ಪೀಸ್ ಬಾಯಲ್ಲಿ ಇಟ್ಟುಕೊಂಡಳು. ತುಂಬ ಹುಳಿಯಾಗಿದೆ ಸಿದ್ದು, ಆದರೆ ಚೆನ್ನಾಗಿದೆ ಎಂದಳು ತಿನ್ನುತ್ತಾ. ಸಿದ್ಧಾರ್ಥ್ ನಗುತ್ತಾ ಕಾಫಿ ಕುಡಿಯುತ್ತಿದ್ದಾನೆ. ಆಕಾಶ್ ಲ್ಯಾಪ್ಟಾಪ್ನಲ್ಲಿ ಮೂವಿ ಹಾಕಿದರೆ ಅವನ ಪಕ್ಕದಲ್ಲಿ ಕುಳಿತುಕೊಂಡು ನೋಡುತ್ತಿರುವ ನಿತ್ಯಾಗೆ ಹೊಟ್ಟೆ ತುಂಬ ಬಿರಿಯಾನಿ ತಿಂದಿದ್ದರಿಂದ ತುಂಬ ನಿದ್ದೆ ಬರುತ್ತಿದ್ದರಿಂದ ಆಕಾಶ್ ಭುಜದ ಮೇಲೆ ತಲೆಯನ್ನು ಇಟ್ಟು ಮಲಗಿಕೊಂಡಳು. ಅವಳನ್ನು ಬೆಡ್ ಮೇಲೆ ಮಲಗಿಸಿ ಅವಳ ಪಕ್ಕದಲ್ಲಿ ಕುಳಿತುಕೊಂಡು ಅರ್ಧದಲ್ಲಿ ಇದ್ದ ಮೂವಿಯನ್ನು ಫಿನಿಶ್ ಮಾಡಿದನು. ಅಷ್ಟೊತ್ತಿಗಾಗಲೇ ಟೈಮ್ 7 ಗಂಟೆ ಆಗಿದ್ದರಿಂದ ಫ್ರೆಶ್ ಆಗಿ ನಿತ್ಯ ಪಕ್ಕದಲ್ಲಿ ಕುಳಿತುಕೊಂಡು, ನಿತ್ಯ ಎದ್ದೇಳೆ, ಮನೆಗೆ ಹೋಗೋಣ ಎಂದನು ಅವಳ ಕೆನ್ನೆಯ ಮೇಲೆ ತಟ್ಟುತ್ತಾ. ಸ್ವಲ್ಪ ಹೊತ್ತು ಬಿಟ್ಟು ಹೋಗೋಣ ಕಣೋ ಎಂದು ನಿತ್ಯ ಮತ್ತಾಗಿ ಮಲಗಿಕೊಳ್ಳುತ್ತಿದ್ದರೆ, ಸ್ವಲ್ಪ ಹೊತ್ತೇನೋ, ನೈಟ್ ಪೂರ್ತಿ ಇಲ್ಲೇ ಇದ್ದು ಬಿಡು, ಮಾವನಿಗೆ ಫೋನ್ ಮಾಡಿ ಹೇಳ್ತೀನಿ ಎಂದು ಆಕಾಶ್ ಹೇಳುವಷ್ಟರಲ್ಲಿ ಪಟ್ಟಂತ ಎದ್ದು ಕುಳಿತುಕೊಂಡಳು ನಿತ್ಯ. ನಸುನಗುತ್ತಾ ಅವಳ ಕಡೆ ನೋಡಿ, ನಡಿ ಹೋಗೋಣ, ನಿನ್ನನ್ನು ಡ್ರಾಪ್ ಮಾಡಿ ನಾನು ಹಾಗೆ ಮನೆಗೆ ಹೋಗುತ್ತೇನೆ ಎಂದನು. ಆಗ್ಲೇನಾ, ಸರಿ ಬಿಡು ಎನ್ನುತ್ತಾ ನಿತ್ಯ ಫ್ರೆಶ್ ಆಗಿ ಬಂದರೆ ಅವಳನ್ನು ಕರೆದುಕೊಂಡು ಬೈಕ್ನಲ್ಲಿ ಹೊರಟನು ಆಕಾಶ್. ನಿತ್ಯಳನ್ನು ಡ್ರಾಪ್ ಮಾಡಿ ಸಾಕ್ಷಿ ಸಿದ್ಧಾರ್ಥರವರ ಜೊತೆ ಮನೆಯವರ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ಎಲ್ಲರಿಗೂ ಬಾಯಿ ಹೇಳಿ ಮನೆಗೆ ಹೊರಟು ಹೋದನು ಆಕಾಶ್. ಮಾರ್ನಿಂಗ್ 5 ಗಂಟೆಗೆ ಎದ್ದು ಹೊರಗಡೆಗೆ ನೋಡುತ್ತಾ ಮನೆಯ ಗೇಟ್ ಹತ್ತಿರ ಆ ಕಡೆ ಈ ಕಡೆ ತಿರುಗಾಡುತ್ತಿದ್ದಾಳೆ ಕೃತಿಕಾ. ಸ್ವಲ್ಪ ಸಮಯದ ನಂತರ ವಿಜಯ್ ಕಿರಣ್ ರವರು ಬರುತ್ತಾ ಕಾಣಿಸಿದ್ದರಿಂದ ಪಟ್ಟಂತ ಗೇಟ್ ತೆಗೆದುಕೊಂಡು ಅವರ ಹಿಂದೆ ಓಡಿದಳು. ಗುಡ್ ಮಾರ್ನಿಂಗ್ ಎಂದು ಕೃತಿಕಾ ಹೇಳುವಷ್ಟರಲ್ಲಿ ಹಿಂದಕ್ಕೆ ತಿರುಗಿ ನೋಡಿ ಗುಡ್ ಮಾರ್ನಿಂಗ್ ಕೃತಿ ಎಂದನು ಕಿರಣ್. ಮಾರ್ನಿಂಗ್ ಕೃತಿ, ನಿಮ್ಮ ನಿಮ್ಮಿಯಲ್ಲಿ ಎಂದು ಕೇಳಿದನು ವಿಜಯ್. ನಿನ್ನೇನೆ ಅದರ ಹಿಂದೆ ಓಡಲಾಗದೆ ಸತ್ತೋದೆ, ಅದಕ್ಕೆ ಇವತ್ತು ಕರೆದುಕೊಂಡು ಬರಲಿಲ್ಲ ಎಂದಳು ಅವರ ಜೊತೆ ನಡೆಯುತ್ತಾ. ಹಾಲಿಡೇಸ್ ಅಲ್ವಾ, ಎಲ್ಲರೂ ಮನೆಯಲ್ಲಿ ಇದ್ದಾರೆ, ಅದಕ್ಕೆ ನಿಮ್ಮ ಹತ್ತಿರಕ್ಕೆ ಬರಲಿಲ್ಲ ಎಂದಳು.
ನಾನು ಅದೇ ಅಂದುಕೊಂಡೆ ಕೃತಿ ಎಂದನು ಕಿರಣ್. ಮಾತನಾಡುತ್ತಲೇ ಪಾರ್ಕ್ಗೆ ತಲುಪಿದರು. ಒಂದು 10 ನಿಮಿಷಗಳ ವಾಕಿಂಗ್ ನಂತರ ಸುಸ್ತಾದ ವಿಜಯ್, ಇನ್ನು ನಾನು ಡ್ರಾಪ್ ಆಗ್ತೀನಿ ಕಣ, ನೀವು ಕಂಟಿನ್ಯೂ ಮಾಡಿ ಎಂದನು. ನೀವು ಇಲ್ಲದೆ ಹೇಗೆ ಸರ್, ಹೋಗ್ಲಿ ಕ್ರಿಕೆಟ್ ಆಡೋಣವಾ? ಉತ್ಸಾಹದಿಂದ ಹೇಳಿದ ಕೃತಿಕಾ ಕಡೆ ವಿಜಯ್ ವಿಚಿತ್ರ ಎಕ್ಸ್ಪ್ರೆಷನ್ನೊಂದಿಗೆ ನೋಡಿ, ನಡೆಯುವುದಕ್ಕೆ ಸುಸ್ತಾಗ್ತಿದೆ ಅಂದರೆ ನೀನು ಕ್ರಿಕೆಟ್ ಅಂತೀಯ ಏನು ಎಂದನು. ನೀವು ರನ್ಸ್ ಮಾಡಬೇಡಿ ಸರ್, ನಿಮ್ಮ ಬದಲಿಗೆ ನಾನು ರನ್ ಮಾಡ್ತೀನಿ. ಆದರೂ ನೀವು ಜಾಸ್ತಿ ಬೌಂಡರೀಸ್ ಹೊಡಿತೀರಿ ಅಲ್ವಾ, ಏನು ಪರವಾಗಿಲ್ಲ ಬನ್ನಿ ಎಂದು ಅವನ ಕೈಯನ್ನು ಹಿಡಿದುಕೊಂಡ ಕೃತಿಕಾ ವಿಜಯ್ ಕೊಟ್ಟ ಲುಕ್ಕಿಗೆ ಕೈಯನ್ನು ಬಿಟ್ಟು ನಡೀರಿ ಎಂದಳು. ಕೃತಿಕಾ ಅಷ್ಟೊಂದು ಕೇಳುತ್ತಿದ್ದಾಳೆ ಅಲ್ವಾ, ಒಂದು ಬಾರಿ ಟ್ರೈ ಮಾಡೋಣ ನಡಿ ಎಂದು ಕಿರಣ್ ವಿಜಯ್ ಕೈಯನ್ನು ಹಿಡಿದುಕೊಂಡು ಕರೆದುಕೊಂಡು ಹೋಗುತ್ತಿದ್ದರೆ ಸೈಲೆಂಟಾಗಿ ಗ್ರೌಂಡ್ನೊಳಕ್ಕೆ ನಡೆದನು ವಿಜಯ್. ಟೀನೇಜ್ ಹುಡುಗರೆಲ್ಲ ಒಟ್ಟಾಗಿ ಮ್ಯಾಚ್ ಆಡುತ್ತಿದ್ದಾರೆ. ಅವರನ್ನು ರಿಕ್ವೆಸ್ಟ್ ಮಾಡಿ ಬ್ಯಾಟ್ ವಿಜಯ್ಗೆ, ಬಾಲ್ ಕಿರಣ್ಗೆ ಕೊಟ್ಟು ವಿಜಯ್ಗೆ ಆಪೋಸಿಟ್ನಲ್ಲಿ ಬ್ಯಾಟ್ ಹಿಡಿದುಕೊಂಡು ನಿಂತುಕೊಂಡಿದ್ದಾಳೆ ಕೃತಿಕಾ. ವಿಜಯ್ ಅಸಹನೆಯಿಂದ ನೋಡುತ್ತಿದ್ದರೆ, you can do it sir ಎಂದಳು ನಗುತ್ತಾ. ಕಿರಣ್ ಬೌಲಿಂಗ್ ಸ್ಟಾರ್ಟ್ ಮಾಡಿದರೆ ವಿಜಯ್ ಫಸ್ಟ್ 2 ಬಾಲ್ಸ್ ಡಿಫೆನ್ಸ್ ಆಡಿ ಥರ್ಡ್ ಬಾಲ್ಗೆ 4 ಹೊಡೆದಿದ್ದರಿಂದ wow super sir, ground full ಮಾರ್ಧನಿಸುವಂತೆ ಕಿರುಚಿದಳು ಕೃತಿಕಾ. ಹೊಳೆಯುತ್ತಿರುವ ಮುಖದೊಂದಿಗೆ, ತುಟಿಗಳ ಮೇಲೆ ಎಮೋಷನಲ್ ನಗುವಿನೊಂದಿಗೆ ಚಿಕ್ಕ ಮಗುವಿನಂತೆ ಹೇಳುತ್ತಿರುವ ಕೃತಿಕಾ ಕಡೆ ನಗುತ್ತಾ ನೋಡಿದನು ಕಿರಣ್. ವಿಜಯ್ ನೋಟ ಮಾತ್ರ ಬಾಲ್ ಮೇಲೆಯೇ ಇದೆ. ಫೋರ್ತ್ ಬಾಲ್ 6 ಹೊಡೆದಿದ್ದರಿಂದ ಕೃತಿಕಾ ಸಂತೋಷದಿಂದ ವಿಜಯ್ ಕಡೆ ಓಡುತ್ತಾ ಹೋಗುತ್ತಿದ್ದರೆ ಅವಳ ವೇಗವನ್ನು ನೋಡಿ ಗಾಬರಿಯಿಂದ ಹೆಜ್ಜೆಗಳು ಹಿಂದಕ್ಕೆ ಹಾಕಿದನು ವಿಜಯ್. ಸೂಪರ್ ಸರ್, ಆಗಿನ ವಿಜಯ್ ಸರ್ is back ಎಂದು ವಿಜಯ್ ಕೈಯನ್ನು ಹಿಡಿದುಕೊಂಡು ಅಲ್ಲಾಡಿಸಿ ಮತ್ತೆ ಅಷ್ಟೇ ಫಾಸ್ಟಾಗಿ ಹಿಂದಕ್ಕೆ ಓಡಿದಳು ಕೃತಿಕಾ. ಅವಳ ಅತಿ ಉತ್ಸಾಹಕ್ಕೆ ವಿಜಯ್ ವಿಚಿತ್ರವಾಗಿ ನೋಡುತ್ತಿದ್ದರೆ ವಿಜಯ್ ಕೊಟ್ಟ ಎಕ್ಸ್ಪ್ರೆಷನ್ ನೋಡಿ ನಗು ಬಂದಿತು ಕಿರಣ್ಗೆ. ನೆಕ್ಸ್ಟ್ ಬಾಲ್ ಹಿಟ್ ಮಾಡಿ ನೆಮ್ಮದಿಯಾಗಿ ಸಿಂಗಲ್ ತೆಗೆದನು ವಿಜಯ್. ಬ್ಯಾಟಿಂಗ್ ಮಾಡಬೇಕಾಗಿರುವುದು ಕೃತಿಕಾ ಆಗಿರುವುದರಿಂದ ಕಿರಣ್ ಸರ್ ಸ್ವಲ್ಪ ನಿಧಾನವಾಗಿ ಹಾಕಿ ಪ್ಲೀಸ್ ಎಂದು ಬ್ಯಾಟ್ ಹಿಡಿದುಕೊಂಡು ಹೊಡೆಯಲು ರೆಡಿಯಾದಳು. ಕಿರಣ್ ಬಾಲ್ ಎಸೆದರೆ ತನ್ನ ಶಕ್ತಿಯನ್ನೆಲ್ಲ ಉಪಯೋಗಿಸಿ ಬ್ಯಾಟ್ನಿಂದ ಆ ಬಾಲನ್ನು ಹಿಟ್ ಮಾಡುವಷ್ಟರಲ್ಲೇ ಅವಳ ಕೈಯಲ್ಲಿದ್ದ ಬ್ಯಾಟ್ ಜಾರಿ ಫಾಸ್ಟಾಗಿ ಬಂದು ವಿಜಯ್ ಮುಂದೆ ಬಿದ್ದರೆ ಬಾಲ್ ವಿಕೆಟ್ಗಳಿಗೆ ಹೊಡೆಯಿತು. ಅಲ್ಲಿ ಆಡುತ್ತಿರುವ ಟೀಮ್ ಜೊತೆ ಕಿರಣ್ ಸಹ ಕೃತಿಕಾ ಕಡೆ ನೋಡಿ ನಗುತ್ತಿದ್ದರೆ ಕೃತಿಕಾ ಸಪ್ಪೆ ಮುಖ ಹಾಕಿಕೊಂಡು ಟೆನ್ಷನ್ನಾಗಿ ವಿಜಯ್ ಕಡೆ ನೋಡಿದಳು. ಸ್ವಲ್ಪದರಲ್ಲಿ ಬ್ಯಾಟ್ನಿಂದ ತಪ್ಪಿಸಿಕೊಂಡ ವಿಜಯ್ ಅವಳ ಕಡೆ ಗುರಾಯಿಸಿಕೊಂಡು ನೋಡುತ್ತಾ, ನನ್ನನ್ನು ಬಾಲ್ ಅಂದ್ಕೊಂಡ ಏನು, ಬ್ಯಾಟನ್ನು ನನ್ನ ಕಡೆ ಆ ರೀತಿ ಬಿಸಿರಿದೆ, ಸ್ವಲ್ಪ ಆಗಿದ್ದಿದ್ರೆ ನನ್ನ ತಲೆ ಒಡೆದೋಗ್ತಿತ್ತು ಎಂದನು ವಿಜಯ್. ಕೃತಿಕಾ ಅಳುಮುಖ ಇಟ್ಟು, ಪ್ಲೀಸ್ ಸರ್ ಆ ರೀತಿ ಮಾತನಾಡಬೇಡಿ, ನಾನು ಬೇಕು ಅಂತ ಮಾಡಲಿಲ್ಲ, ಬ್ಯಾಟ್ ಜಾರಿ ಬಿಡ್ತು, ನನ್ನ ಕೈಯಲ್ಲಿ ಇರುವುದು ಅದಕ್ಕೆ ಇಷ್ಟ ಇದ್ದಂಗಿಲ್ಲ, ಅದಕ್ಕೆ ನಿಮ್ಮ ಹತ್ತಿರಕ್ಕೆ ಬಂದ್ಬಿಡ್ತು ಎಂದು ಹೇಳುತ್ತಿದ್ದರೆ ಸೊಂಟದ ಮೇಲೆ ಕೈಗಳು ಇಟ್ಟುಕೊಂಡು ನೇರವಾಗಿ ನೋಡುತ್ತಿದ್ದಾನೆ ವಿಜಯ್.
ಆ ರೀತಿ ನೋಡಬೇಡಿ ಸರ್, ಈ ಬಾರಿ ಚೆನ್ನಾಗಿ ಆಡ್ತೀನಿ ಬ್ರದರ್, ಇನ್ನೊಂದು ಓವರ್ ಪ್ಲೀಸ್ ಎಂದು ಆ ಹುಡುಗರನ್ನು ರಿಕ್ವೆಸ್ಟ್ ಮಾಡಿದರೆ ಓಕೆ ಎಂದರು ಅವರು. ಇನ್ನೊಂದು ಓವರಾ? ನೀನೇ ಆಡ್ಕೋ, ನಾನು ರಿಸ್ಕ್ ಮಾಡಲಾರೇನು ಎಂದು ವಿಜಯ್ ತಪ್ಪಿಸಿಕೊಳ್ಳುತ್ತಿದ್ದರೆ ಓಡಿ ಹೋಗಿ ಅವನ ಕೈಯನ್ನು ಹಿಡಿದುಕೊಂಡು ತಡೆದಳು ಕೃತಿಕಾ. ವಿಜಯ್ ಹಿಂದಕ್ಕೆ ತಿರುಗಿ ನೋಡಿದರೆ, ಪ್ಲೀಸ್ ಸರ್, ನಿಮ್ಮ ಜೊತೆ ಆಡುವ ಚಾನ್ಸ್ ಇಷ್ಟು ದಿನಕ್ಕೆ ನನಗೆ ಸಿಕ್ಕಿದೆ, ಈಗ ಚೆನ್ನಾಗಿ ಆಡ್ತೀನಿ, ಪ್ರಾಮಿಸ್ ಎಂದಳು ಮುಗ್ಧತೆಯಿಂದ ಮುಖ ಇಟ್ಟು. ಅವಳ ಮುಖ ನೋಡಿ ನೋ ಹೇಳಲಾಗದೆ ಸರಿ ಸ್ವಲ್ಪ ನೋಡಿ ಆಡು ಎಂದು ಹೇಳಿ ವಿಜಯ್ ಕ್ರೀಸ್ನಲ್ಲಿ ನಿಂತುಕೊಂಡರೆ ಕೆಳಗಡೆ ಬಿದ್ದಿರುವ ಬ್ಯಾಟ್ ತೆಗೆದುಕೊಂಡು ಸಮರಕ್ಕೆ ಸಿದ್ಧವಾದಳು ಕೃತಿಕಾ. ಅಲ್ಲಿಯ ತನಕ ಅವರಿಬ್ಬರ ಸಂಭಾಷಣೆಯನ್ನು ನಗುತ್ತಾ ನೋಡುತ್ತಿರುವ ಕಿರಣ್, ಕೃತಿ ರೆಡಿನಾ ಎಂದು ಕೇಳಿದನು. ರೆಡಿ ಸರ್ ಎಂದು ಕೃತಿ ಹೆಬ್ಬೆರಳಿಂದ ಥಮ್ಸಪ್ ತೋರಿಸಿ ಬ್ಯಾಟನ್ನು ಗ್ರೌಂಡ್ಗೆ ಹಾನಿಸಿ ಬಾಲ್ಗೋಸ್ಕರ ನೋಡುತ್ತಿದ್ದಾಳೆ. ಕಿರಣ್ ಬಾಲು ಎಸೆದರೆ ದೀರ್ಘವಾಗಿ ಉಸಿರು ತೆಗೆದುಕೊಂಡು ಜೋರಾಗಿ ಬಾಲನ್ನು ಹಿಟ್ಟು ಹೊಡೆದರೆ ವಿಜಯ್ ಮುಂಜಾಗ್ರತೆಯಿಂದ ತಲೆಯನ್ನು ಹಿಡಿದುಕೊಂಡು ಕೆಳಗಡೆಗೆ ಬಗ್ಗಿದನು. ವಾವ್, ಫೋರ್, ಸೂಪರ್ ಸಿಸ್ ಎಂದು ಬಾಯ್ಸ್ ಕಿರುಚಿದ್ದರಿಂದ ಎದ್ದು ಹಿಂದಕ್ಕೆ ತಿರುಗಿ ನೋಡಿದ ವಿಜಯ್ ಬಾಲ್ ಬೌಂಡ್ರಿ ದಾಟಿದ್ದರಿಂದ ಆಶ್ಚರ್ಯದಿಂದ ಕೃತಿಕಾ ಕಡೆ ನೋಡಿದನು. ನಗುತ್ತ ತನ್ನ ಟೀ ಶರ್ಟ್ ಕಾಲರ್ ಹೆಗರಾಕಿದಳು ಕೃತಿಕಾ. ವಿಜಯ್ ಸಣ್ಣಗೆ ಮುಗುಳ್ನಕ್ಕನು. ಮತ್ತೊಂದು ಬಾಲನ್ನು ಸಹ ಕೃತಿಕಾ ಫೋರ್ ಹೊಡೆದರೆ ಸೂಪರ್ ಕೃತಿ ಎಂದು ಮೆಚ್ಚಿಕೊಂಡನು ಕಿರಣ್. ನಂತರ 3 ಬಾಲುಗಳು ಸಿಂಗಲ್ಸ್ ಮಾಡಿ ಕೊನೆಯ ಬಾಲ್ ವಿಜಯ್ ಸಿಕ್ಸ್ ಹೊಡೆದರೆ ಓವರ್ ಮುಗಿಯಿತು. ಅವರೆಲ್ಲರಿಗೂ thanks ಹೇಳಿ ಬ್ಯಾಟ್ಸ್ ಬಾಲ್ ಅವರಿಗೆ ಕೊಟ್ಟು ಗ್ರೌಂಡ್ನಿಂದ ಹೊರಗಡೆಗೆ ಬಂದರು ಆ 3 ಜನ. ಕೃತಿಕಾಗೆ ಫೋನ್ ಕಾಲ್ ಬಂದರೆ ಅವರ ಪಕ್ಕದಲ್ಲೇ ನಡೆಯುತ್ತಾ ಮಾತನಾಡುತ್ತಿದ್ದಾಳೆ. ಹೌದು ಕಣೋ ವಿಜಯ್, ನನಗೆ ಒಂದು ಡೌಟ್, ಕೃತಿಕಾಗೆ ಕ್ರಿಕೆಟ್ ಅಂದರೆ ಇಷ್ಟನಾ ಅಥವಾ ನೀನಂದ್ರೇನಾ? ವಿಜಯ್ಗೆ ಮಾತ್ರ ಕೇಳಿಸುವ ಥರ ಹೇಳಿದ ಕಿರಣ್ ಮಾತುಗಳಿಗೆ ಚುರುಕಾಗಿ ಒಂದು ಲುಕ್ ಕೊಟ್ಟನು ವಿಜಯ್. I mean, ನೀನು ಆಡುವ ಕ್ರಿಕೆಟಾ ಎಂದನು ಕಿರಣ್. ಆಕೆ ಆಲ್ರೆಡಿ ಹೇಳಿದ್ಲು ಅಲ್ವಾ ಕ್ರಿಕೆಟ್ ಅಂದರೆ ಇಷ್ಟ ಅಂತ. ನಾನೇನು, ನೀನು ಬ್ಯಾಟಿಂಗ್ ಮಾಡಿದರೋ ಅಷ್ಟೇ ಹ್ಯಾಪಿಯಾಗಿ ನೋಡುತ್ತಾಳೆ ಎಂದನು ವಿಜಯ್. ಏನೋ ಕಣ, ನನಗೆ ಆ ರೀತಿ ಅನ್ನಿಸುತ್ತಿಲ್ಲ. ವಿಜಯ್ನನ್ನು ಓರೆಯಾಗಿ ನೋಡುತ್ತಿರುವ ಕಿರಣ್ ವಿಜಯ್ ಕೊಟ್ಟ ಸೀರಿಯಸ್ ಲುಕ್ಕಿಗೆ ಓಕೆ, ನೋ ಕಾಮೆಂಟ್ಸ್ ಎಂದು ಬಾಯಿಯ ಮೇಲೆ ಬೆರಳು ಇಟ್ಟುಕೊಂಡು ಸೈಲೆಂಟಾಗಿ ನಡೆಯುತ್ತಿದ್ದಾನೆ. ವಿಜಯ್ ತಲೆ ತಿರುಗಿಸಿ ನಗುತ್ತಾ ಫೋನ್ ಮಾತನಾಡುತ್ತಿರುವ ಕೃತಿಕಾ ಕಡೆ ಕೆಲವು ಕ್ಷಣಗಳ ಕಾಲ ನೋಡಿ ಸಣ್ಣಗೆ ನಿಟ್ಟುಸಿರು ಬಿಟ್ಟು ನೋಟ ತಿರುಗಿಸಿಕೊಂಡನು. ಸ್ವಲ್ಪ ಹೊತ್ತು ಮಾತನಾಡಿ ಫೋನ್ ಇಟ್ಟು ಬಿಟ್ಟಳು ಕೃತಿಕಾ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.